ಸುದ್ದಿಗೋಷ್ಠಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರೇ, ಪತ್ರಕರ್ತರೇ ಹಾಗೂ ಮಾಧ್ಯಮದವರೇ, ಎಲ್ಲರಿಗೂ ನಿಮಗೆ ಶುಭಾಶಯವನ್ನು ಹೇಳ್ತಾ, ಮೊಟ್ಟ ಮೊದಲನೇದಾಗಿ ಈ ಸಭೆ, ಈ ಸಮಿತಿ, ನಮ್ಮ ಸಮಿತಿಯ ಹೆಸರು ಏನೆಂದರೆ ಶಿರಾ ತಾಲ್ಲೂಕು ರೈಲ್ವೆ ಯೋಜನೆ ಪ್ರೋತ್ಸಾಹ ಸಮಿತಿ ರಿಜಿಸ್ಟರ್ಡ್. ಇದರ ಕಚೇರಿ ಅಂಬೇಡ್ಕರ್ ರೋಡ್ನಲ್ಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಿತಿಯ ಅಧ್ಯಕ್ಷರಾದ ಪ್ರೊಫೆಸರ್ ಸೈಯದ್ ಬುರ್ಹಾನುದ್ದೀನ್ ಅವರಿಗೆ ನಾವು ಕೇಳಿಕೊಂಡಾಗ ಅವರು ಇವತ್ತಿನ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ ಹೇಳ್ಬಿಟ್ಟು ಅವರಿಗೆ ನಾನು ಕೋರುತ್ತಾ ಸುಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಗೌರವಾಧ್ಯಕ್ಷರಾದಂಥ ಪುಟ್ಕಾಮಣ್ಣವರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸುಸ್ವಾಗತವನ್ನು ಬಯಸ್ತೀನಿ. ನಮ್ಮ ಸಮಿತಿಯ ಉಪಾಧ್ಯಕ್ಷರಾದ ರಾಧಾಕೃಷ್ಣವರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸುಸ್ವಾಗತವನ್ನು ಬಯಸ್ತೇನೆ. ನಮ್ಮ ಸಮಿತಿಯ ಖಜಾಂಚಿಯವರಾದ ಎಸ್.ಆರ್. ಸಂಜೀವಮೂರ್ತಿಯವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಹಾಗೆ ಫರೀದ್ ಖಾನ್ ಅವರು ಈ ಸಭೆಗೆ ಆಗಮಿಸಿದ್ದಾರೆ, ಅವ್ರಿಗೂ ಸಹ ನಾನು ಸುಸ್ವಾಗತವನ್ನು ಬಯಸ್ತೀನಿ. ಭರತ್ರಾಜ್ ಸಿಂಗ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸುಸ್ವಾಗತವನ್ನು ಬಯಸ್ತೀನಿ. ಶಿವರಾಜ್ರವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಸುಸ್ವಾಗತವನ್ನು ಬಯಸ್ತೀನಿ. ಸಾಲೆಹಾ ಸಲಾಮತ್ ರವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸುಸ್ವಾಗತವನ್ನು ಬಯಸ್ತೀನಿ. ಎಲ್ಲ ಕಾರ್ಯಕರ್ತರಿಗೂ. ಎಸ್.ಕೆ. ರಾಮಚಂದ್ರ ಗುಪ್ತಾ ಅವರು ಸಹ ನಮ್ಮ ಸಮಿತಿಯ ಸದಸ್ಯರು, ನಿರ್ದೇಶಕರು. ಅವರು ಬರಬೇಕಾಗಿತ್ತು, ಕಾರಣಾಂತರ ಬಂದಿಲ್ಲ. ಅವ್ರಿಗೂ ಸಹ ನಾನು ಸ್ವಾಗತ ಸುಸ್ವಾಗತವನ್ನು ಬಯಸ್ತೀನಿ. ಜೌನಯ್ಯನವರು, ವಕೀಲರು ಜೌನಯ್ಯನವರು ಸಹ ಈ ಒಂದು ಸಮಿತಿಗೆ ಸದಸ್ಯರಾಗಿದ್ದಾರೆ. ಅವ್ರಿಗೂ ಸಹ ನಾನು ಈಗ ಫೋನ್ ಮಾಡಿದೆ, ಅವರು ಕೋರ್ಟ್ನಲ್ಲಿದ್ದಾರೆ, ಅದಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಬಂದರೂ ಬರ್ಬೋದು. ಅವ್ರಿಗೂ ಸಹ ನಾನು ಅನುಪಮ ಸ್ಥಿತಿಯಲ್ಲಿ ನಾನು ಸ್ವಾಗತ ಸುಸ್ವಾಗತವನ್ನು ಬಯಸ್ತೀನಿ. ರಾಮಚಂದ್ರ ಗುಪ್ತ ಹಾಗೂ ಈಗ ಈ ಪತ್ರಿಕರ್ತರಿಗೆ ಮತ್ತು ಮಾಧ್ಯಮ ವರ್ಗದವರಿಗೂ ಸಹ ನಾನು ಈ ಒಂದು ಸಂದರ್ಭದಲ್ಲಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತೇನೆ.
February 2010, 24 February 2010, I took it as a ಸುವರ್ಣ ದಿನ. 24 ಫೆಬ್ರವರಿ 2010 ನಮ್ಮಕ್ಕೆ ಸಿರಾ ಜನಗಳಿಗೆ, ಸಿರಾ ತಾಲ್ಲೂಕಿಗೆ, ಇಡೀ ತುಮಕೂರು ಟು ದಾವಣಗೆರೆ ಜನಗಳಿಗೆ ಒಂದು ಸುವರ್ಣ ದಿನ. ಇವ್ರೇನು ಹೇಳಿದರು ನಮ್ಮ ಯಡಿಯೂರಪ್ಪನವರು, ನಾನು ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ವಾ? So that was done. That was included in the 2010 and 11 budget. ನಮ್ಮ ಲೈನ್ ಬಡ್ಜೆಟ್ನಲ್ಲಿ ಇದನ್ನು ಮಾಡಿರೋದು, this is the budget copy.
ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಏನಂತ ಹೇಳಿದರೆ, ಇನ್ಕ್ಲೂಡ್ ಮಾಡಿದ್ರು ಯಾವುದಕ್ಕೆ, ಬಡ್ಜೆಟ್ಗೆ ಸೇರಿಸ್ಕೊಂಡ್ರು, ಸರ್ಕಾರಕ್ಕೆ ಇದು ಮಾಡಲೇಬೇಕು ಅನ್ನೋದು ಇದಾಯಿತು. ಇದರಲ್ಲಿ ರೈಲ್ವೆ ಇದರಲ್ಲಿ ಒಂದು ಮೂರ್ನಾಲ್ಕು ಥರ ಸ್ಕೀಮ್ ಇದೆ. ಒಂದು ಸೆಂಟ್ರಲ್ ಗೌರ್ಮೆಂಟ್ ಪೂರ್ತಿ ಭೂಮಿ ಖರ್ಚು, ಆಮೇಲೆ work, everything on the expenditure of the central government. Another one is PPP, three Ps, public private partnership. Public private ಪಾರ್ಟ್ನರ್ಶಿಪ್ನಲ್ಲಿ ಒಂದು ಸ್ಕೀಮ್ ಇದೆ. ಇನ್ನೊಂದಿದೆ, ಅದು 50-50 ಟೈಪ್ನಲ್ಲಿ ಬರುತ್ತೆ. ಅದೊಂದು. ನಮ್ಮದು ಆಗಿರೋದು ಏನಂತ ಹೇಳಿದರೆ, ಸ್ಟೇಟ್ ಗೌರ್ಮೆಂಟ್ ಭೂಮಿಯನ್ನು ಇದನ್ನು ಮಾಡಿಕೊಂಡು, ಅಕ್ವಿಸಿಷನ್ ಮಾಡಿಕೊಂಡು, ರೈತರಿಂದನೋ ಯಾವ ಪಾರ್ಟಿಯಿಂದ ಅವರಿಂದ ಅಕ್ವಿಸಿಷನ್ ಮಾಡ್ಕೊಂಡ್ಬಿಟ್ಟು ಭೂಮಿನ ಕೇಂದ್ರ ಸರ್ಕಾರಕ್ಕೆ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಪುಕ್ಕಟೆ ಆಗಿ ಕೊಡೋದು, ಹ್ಯಾಂಡ್ ಓವರ್ ಮಾಡೋದು. ಭೂಮಿ ಕೊಟ್ಬಿಟ್ರೆ ಸ್ಟೇಟ್ ಗೌರ್ಮೆಂಟ್ನವರು, ಈಗ ಕಾಮಗಾರಿ ಮಾಡೋದಕ್ಕೆ ಖರ್ಚು ಬರುತ್ತಲ್ಲ, ಆ ಖರ್ಚಿನಲ್ಲಿ 50-50%, 50% state government, 50% central government. ಆ ರೀತಿ ಸ್ಕೀಮ್ನಲ್ಲಿ ಇನ್ಕ್ಲೂಡ್ ಆಗಿಬಿಡ್ತು. ಬಹಳ ಸಂತೋಷ ನಮಗೆ. ಇದನ್ನು ಇದಾಗಲಿಲ್ಲ, ಅದನ್ನು ಮಾಡ್ಕೊಂಡ್ಬಿಟ್ಟು ಅದ್ರ ನಂಬರು ಹೇಳ್ತೀನಿ ನಿಮಗೆ, ID/14/00/11/11/1.30. This is the actual number where it has been included in this one ಅಂತ ಹೇಳಿ ಆಗಿಬಿಡ್ತು. ಅದಾದಮೇಲೆ ಮತ್ತೆ ಒಂದ್ಸರಿ ನಮ್ಮ ಪಾಲಿಟಿಷಿಯನ್ಸ್ಗಳಿಗೆ ನಾವು ಏನು ಮಾಡಿದ್ವಿ, 25 ಮೇ ತಿಂಗಳು 2010 ಪಾಲಿಟಿಷಿಯನ್ಸು ಇನ್ವಾಲ್ವ್ ಆಗಿ ಎಲ್ಲ ಇಲ್ದಿದ್ರೆ ಸುಮ್ಮನೆ ಆಗ್ತಿತ್ತು ಅದು. ಅವ್ರಿಗೆ ಒಂದು ಅಭಿನಂದ ಸಮಾರಂಭ ಇಟ್ಕೊಂಡು ಅವ್ರಿಗೆಲ್ಲ ಒಂದು ಇದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಯಾರ್ಯಾರಿಗೆ, ನಮ್ಮ ಜನಾರ್ದನ್ ಸ್ವಾಮಿ ಅವ್ರಿಗೆ, ಬಸವರಾಜ್ ಅವ್ರಿಗೆ, ಸಿದ್ದೇಶ್ ಅವ್ರಿಗೆ, ಇದು ಎಲ್ಲಿ ಇಟ್ಕೊಂಡ್ವಿ ಅಂತ ಹೇಳಿದರೆ ಮುನಿಯಪ್ಪನವ್ರಿಗೆ, ಎಸ್, KH ಮುನಿಯಪ್ಪನವ್ರಿಗೆ ಕಲ್ಯಾಣಿ ಮಂಟಪದಲ್ಲಿ ಇಟ್ಕೊಂಡ್ವಿ.
ಮುನಿಯಪ್ಪ.
ನಮ್ಮ ಸಿರಾ ನಾರಾಯಣ ಸ್ವಾಮಿ ಕಲ್ಯಾಣಿ ಮಂಟಪ, ನಂಜಾವದ ಸ್ವಾಮಿ ಜೊತೆಗೆ ವೀರಭದ್ರ ಶಿವಾಚಾರ್ಯ ಸ್ವಾಮಿಯವರು, ಇವರು ಇರಲ್ಲ ಶಿವಾಚಾರ್ಯರು ಅವರು ಬಂದಿದ್ದರು.
ವೀರಭದ್ರ ಶಿವಾಚಾರ್ಯ.
ಅವರ ಇಬ್ಬರು ಸ್ವಾಮಿಗಳು ಇವರು ನಮ್ಮ ಸನ್ಮಾನ ಮಾಡಿದ್ವಿ ಆವಾಗ. ಅದರದ್ದು ನಾನು ಮರ್ತೇ ಬಿಟ್ಟೆ ನೋಡಿ. ಶಿವಾಚಾರ್ಯ ಅವ್ರ ಜೊತೆಗೆ ನಾವು ಸನ್ಮಾನ ಮಾಡಿದ್ವಲ್ಲ ಅದು. ಆಮೇಲೆ ಇದಕ್ಕೆ ಗಣಪತಿ ದೇವಸ್ಥಾನದಲ್ಲಿ ಅಭಿನಂದನಾ ಸಮಾಧಾನ ಸಮಾರಂಭ ಮತ್ತು ಊಟ ಅಂತ ಹೇಳಿದ್ನಲ್ಲ, ಮೋಟಾರ್ ಸೈಕಲ್ ಜಾಥಾ, ಅವ್ರಿಗೆ ಇದನ್ನು ಮಾಡಿದ್ದು. ಇದು ಈ ಪ್ರೂಫ್, ಇದು ಸನ್ಮಾನ ಮಾಡಿರೋದು, ಇದು ಬಡ್ಜೆಟ್ ಕಾಪಿ, ಇದು ಮೋಟಾರ್ ಸೈಕಲ್. ಹಾಗೇನೆ ಒಂದೊಂದು ಎಷ್ಟಿದೆ ಅಷ್ಟು ಕಲರ್ ನಮ್ಮ ಸದಸ್ಯರು, ನಮ್ಮ ಕಮಿಟಿ ಸದಸ್ಯರದು ವರ್ಕ್ ಇದು, collecting all this information and give to me for feed. So ಈಗ ಇಲ್ಲಿ ಬಂದಮೇಲೆ
ಮೀಟಲ್ಲಿದ್ದೀನಿ ನಾನು ಆಮೇಲೆ.
ಐಬಿನಲ್ಲಿ IB.
ಈ ಮಧ್ಯದಲ್ಲಿ ಒಂದೆರಡು ನಾವು ಇನ್ನೊಂದು ನಾವು ಬರೇ ರೈಲ್ವೆಗೆ ಸೀಮಿತವಾಗಿಲ್ಲ, ನಾವು ಬೇರೆ ಬೇರೆ ಇದಕ್ಕೂ ಸೋಷಿಯಲ್ ಇದಕ್ಕೆ ನಾವು ನಮ್ಮ ಬೈಲಾದಲ್ಲಿನೂ ಇದೆ.
ಆಯ್ತಾ, ಮುಗಿತಾ ಬಂತು. ಇನ್ನೊಂದು 5-10 ನಿಮಿಷ, ಒಂದು 5-10 ನಿಮಿಷ ಬರ್ತೀನಿ,
ಅಣ್ಣಾ ಹಜಾರೆದು ಭ್ರಷ್ಟಾಚಾರದ ಎಗೇನ್ಸ್ಟ್ ಇದಾಯ್ತಲ್ಲ, ಅದರಲ್ಲೂ ನಾವು ಇನ್ವಾಲ್ವ್ ಆಗಿದ್ವಿ.
ಆಮೇಲೆ ಮಾತಾಡ್ತೀನಿ.
ಅಲ್ಲಿ ನಮ್ಮ ಸದಸ್ಯರು ಹೋಗಿದ್ರು. ಅದಾದ್ಮೇಲೆ ಏನು ಇದ್ರ <clears throat> somewhere in north ಇದರಲ್ಲಿ ಒಂದು ಯಾವುದೋ ಒಂದು ಅನಾಹುತ ಆಗ್ಬಿಡ್ತು. ಅದಕ್ಕೆ ಒಂದು ಇಲ್ಲಿ ಬಂದಂತ ಒಂದು ಇದನ್ನ ಮಾಡಿದ್ರು, ಪ್ರತಿಭಟನೆ ಮಾಡಿ ಅದರಲ್ಲಿ ಇಂಥವೆಲ್ಲ ನಾವು ಮಾಡ್ಕೊಂಡು ಬಂದ್ವಿ. ಬರ್ತಾ ಇಲ್ಲಿ ಕೊನೆಗೆ ಎಲ್ಲಿ ಬರ್ತೀನಿ ಅಂತ ಹೇಳಿದ್ರೆ ನೀವು ಡಿಸೆಂಬರ್ 2004ಗೆ ಈ ಮಧ್ಯದೆಲ್ಲ ಬಿಟ್ಬಿಡಿ, those things ಅದೆಲ್ಲ ಆಗಿರೋದ್ರಿಂದ ಡಿಸೆಂಬರ್ 25 ಡಿಸೆಂಬರ್ 2014ರಲ್ಲಿ ಏನ್ ಮಾಡಿದ್ರು ಇವರು ನಮ್ಮ ನೋಡಿ ಇಲ್ಲಿದೆ ಈ ಲೆಟರ್ ಅಂತ ಹೇಳ್ಬಿಟ್ಟು ಇದರಲ್ಲಿ ಈ ಇದನ್ನ ಇದು VP Baligar ಅಂತ ಕೇಳಿದ್ರ ಸೆಂಟ್ರಲ್ ಇದು ಸ್ಟೇಟ್ ಗೌರ್ಮೆಂಟ್ಗೆ ಅವ್ರು ಬಹಳ ಪಾತ್ರ ಇದಕ್ಕೆ, ನಮ್ಮ ಇದನ್ನ ಇಂಪ್ಲಿಮೆಂಟ್ ಮಾಡಿ ಮುಂದುವರಿಸ್ಕೊಂಡು ಹೋಗೋದಕ್ಕೆ. ಇದು ಈ ದಾವಣಗೆರೆ ಇದು ಈ ಲೈನ್ನಲ್ಲಿ ನಮಗೆ ಎಷ್ಟು ಬೀರೂರು, ಆಮೇಲೆ ಇದು ತಿಪಟೂರು ಆ ಕಡೆ ರೈಲ್ ಹೋಗೋದು ನಮಗೆ ಇದಕ್ಕೆ. ಅದರಲ್ಲಿ ನಮ್ಗೆ ಈಗ ಹೋಗೋ ಲೈನ್ನಲ್ಲಿ 60 ಕಿಲೋಮೀಟರ್ಸ್ ಆಫ್ ಲೆಂಗ್ತ್ ನಮಗೆ ಕಡಿಮೆ ಇದಾಗುತ್ತೆ. ಇದು ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಏನಾಯ್ತು, ಒಂದು ಬಹಳ ಬ್ಯೂಟಿಫುಲ್ ಆಗಿ ಎಲ್ಲಿಂದ ಏನ್ ಮಾಡಿದ್ರು ಅಂದ್ರೆ, SR Basavaraj Bommai ಅವರು ಇದ್ರಲ್ಲ, ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಕರ್ನಾಟಕ ಸರ್ಕಾರದ ದಿನಾಂಕ 11/22ರಲ್ಲಿ ನೋಡಿ ಇದು ಪ್ರಧಾನಮಂತ್ರಿ ಖನಿಜ ಕ್ಷೇತ್ರ ಕಲ್ಯಾಣ ಯೋಜನಾ. So it will come PMKKKY. ಈ ಒಂದು ಸ್ಕೀಮ್ನಲ್ಲಿ ಇದು ಯಾವನು ಪ್ರದೇಶದಿಂದ ಸಂಗ್ರಹವಾಗಿರುವ ಹಣದಲ್ಲಿ ರಾಜ್ಯ ನೀಡಬೇಕಾಗಿರುವ ಪಾಲಾಗಿರುವ ನೀಡು ಯೋಜನೆ ವೇಗ ನೀಡಲು ಮನವಿ ಮಾಡಿದ. ಆದ್ದರಿಂದ ಈಗ ದಿನಾಂಕ 11 ರಾಜ್ಯಸಭೆಯಲ್ಲಿ ಕೇಂದ್ರ ಆದೇಶ ಪ್ರಧಾನಮಂತ್ರಿಯ ಕಲ್ಯಾಣ ನಿಗಮದಿಂದ ಅಡಿಯಲ್ಲಿ ಬಳ್ಳಾರಿ ಜಿಲ್ಲೆ,
ಹ್ಞೂ, ಅದಲ್ಲಿ
ಇದು ಬಹಳ ಇಂಪಾರ್ಟೆಂಟ್ ಅಲ್ವಾ ಸರ್?
ಹಾಂ, ಸ್ವಲ್ಪ ಶಾರ್ಟ್ ಮಾಡಿ ಅಂತಾರೆ ಕಾರ್ಯದರ್ಶಿ.
ಹಾ, ಓರ್ ಗೊತ್ತಲ್ಲ, ಕ್ಯಾ ಬೋಲ್ತೀನಿ ಸರ್, ಓರ್ ಗಣಿ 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 ಕಬ್ಬಿಣ ಓರ್ ಇದಲ್ಲ, ಅದು ಕಲೆಕ್ಟ್ ಆಗಿತ್ತಲ್ಲ, ಅದ್ರ ಹರಾಜ್ ಹಾಕ್ಬಿಟ್ಟು ಆ ದುಡ್ಡು ಬರುತ್ತಲ್ಲ, ಕೋಟ್ಯಾಂತರ ರೂಪಾಯಿ ಅದು.
ಮುಂದೆ ಏನು ಹೇಳ್ಬೇಕು ಅನ್ನೋದನ್ನ ಹೇಳ್ತೀನಿ.
ನಮ್ಮ ದಾವಣಗೆರೆಗೆ ಇಷ್ಟು, ಚಿತ್ರದುರ್ಗಕ್ಕೆ ಇಷ್ಟು, ತುಮಕೂರ್ಗೆ ಇಷ್ಟು ಅಂತ ಅಲಾಟ್ಮೆಂಟ್ ಆಯ್ತು. ಆ ಹಣ ಅದು ಬೇಡ ಅಂತ ಇದ್ದಾರೆ. 8,000 ಕೋಟಿ ನೋಡಿ, 8,000 ಕೋಟಿ ರೂಪಾಯಿ ನಮ್ಮ ತುಮಕೂರು ಡಿಸ್ಟ್ರಿಕ್ಟ್ಗೂ ಸ್ವಲ್ಪ ಬಂತು, ದಾವಣಗೆರೆಗೂ ಬಂತು, ಚಿತ್ರದುರ್ಗ. ಅದನ್ನ ಬಳಸ್ಕೊಂಡು ಈ ರೈಲ್ವೆ ಇದನ್ನ.
ಎಲ್ರಿಗೂ ನಮಸ್ಕಾರ. ನಮ್ಮ ಅಧ್ಯಕ್ಷರು ಏನು ಮಾತಾಡಿದ್ದಾರೆ ಅದಕ್ಕೆ ನಾನೆಲ್ಲ ಅನುಮೋದನೆಯನ್ನು ಕೊಡ್ತಾ, ನಾನು ಶಾರ್ಟಾಗಿ ಏನು ಹೇಳಬೇಕು ಅಷ್ಟು ಮಾತ್ರ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. 2006ರಲ್ಲಿ ನಮ್ಮ ಹೋರಾಟ ಪ್ರಾರಂಭ ಆಯಿತು. 2006ಕ್ಕಿಂತ ಮುಂಚೆ ನಮ್ಮ ಈ ಒಂದು ವಕೀಲರ ಸಂಘದ ವತಿಯಿಂದ ಮನವಿಗಳನ್ನು ಕೊಡ್ತಾ ಬಂದಿದ್ರು. ಅದನ್ನ ನಮ್ಮ ಗಮನಕ್ಕೆ ತಂದಂಥವ್ರು ನಮ್ಮ ರಾಧಾಕೃಷ್ಣರವರು. 2006ರಲ್ಲಿ ನಾನು ರಿಟೈರ್ಡ್ ಆದ ತಕ್ಷಣ ಮೊದಲನೇ ಒಂದು ಕೆಲಸನ ಇದನ್ನ ಮಾಡಬೇಕು ಅಂತ ಹೇಳಿ ನನ್ನ ಗಮನಕ್ಕೆ ತಂದು ನನಗೆ ಬಹಳ ಒತ್ತಾಯ ಮಾಡಿ ನಾನು ಈ ಒಂದು ಹೋರಾಟನ ಕೈಗೆ ಎತ್ಕೊಳ್ಳಿಕ್ಕೆ ನಮ್ಮ ರಾಧಾಕೃಷ್ಣ ಕಾರಣ. ಅವರಿಗೆ ನಾನು ವಂದನೆಗಳನ್ನ ಮತ್ತು ಅಭಿನಂದನೆಗಳನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದೇ ನಾವು ಅಧಿಕೃತವಾಗಿ ನಮ್ಮ ಸಾಹೇಬರು ಹೇಳ್ದಂಗೆ ನಾವು 2006ರಲ್ಲಿ ಹೋರಾಟ ಪ್ರಾರಂಭ ಆದರೂ ಕೂಡ ಸಣ್ಣ ಪುಟ್ಟ ಹೋರಾಟಗಳು ಮಾಡ್ಕೊಂಬಂದ್ವಿ. 2009ರಲ್ಲಿ ನಮ್ಮದು ಅಧಿಕೃತವಾಗಿ ಪ್ರಾರಂಭ ಆಯಿತು. ಶಿರಾ ತಾಲೂಕು ರೈಲ್ವೆ ಅಭಿವೃದ್ಧಿ ಕ್ರಿಯಾ ಸಮಿತಿ ಅಂತ ಆಯಿತು. ಶಿರಾ ತಾಲೂಕು ರೈಲ್ವೆ ಅಭಿವೃದ್ಧಿ ಕ್ರಿಯಾ ಸಮಿತಿ ಅದು ಪ್ರಾರಂಭವಾಗಿ ಇಲ್ಲಿಗೆ 15-16 ವರ್ಷಗಳು ಕಳೀತಾ ಬಂದಿದೆ. ನಾವು ದಶಮಾನೋತ್ಸವನ ಈ ಹಿಂದೆನೇ 6 ವರ್ಷದಿಂದ ಮಾಡಬೇಕಾಗಿತ್ತು, ಆದರೆ ನಮಗೆ ಮಾಡೋಕ್ಕಾಗಿಲ್ಲ. ಮುಂದಿನ ಒಂದು ದಿನಗಳಲ್ಲಿ ನಾವು ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಳ್ತಾ ಇದ್ದೀವಿ. ಈಗ ಇದು ಅತಿ ಮುಖ್ಯವಾಗಿ ಇವತ್ತು ನಮ್ಮ ಶಿರಾ ತಾಲೂಕು ರೈಲ್ವೆ ಯೋಜನಾ ಪ್ರೋತ್ಸಾಹ ಸಮಿತಿ ಅಂತ ಮಾಡಿಕೊಂಡು ನನಗೆ ಜವಾಬ್ದಾರಿ ಬೇಡ ಅಂತ ಹೇಳಿ ಮತ್ತು ಬೇರೆ ಬೇರೆಯವರು ಕೂಡ ಈ ಒಂದು ಹೋರಾಟದಲ್ಲಿ ನಾವು ಭಾಗವಹಿಸಿದ್ದಾರೆ. ಅವರೆಲ್ಲರೂ ಕೂಡ ಕೆಲವರು ಇಲ್ಲ ಈಗ, ಈಗಾಗ್ಲೇನೆ ಅವರು ಅಧ್ಯಕ್ಷರಾಗಿ ಕೆಲವು ದಿವಸಗಳ ಕಾಲ ನಮ್ಮ ಇವರು ಎಂತರು ನಿಮ್ಮಿಂದೆ
ಬೊಮ್ಮಲಿಂಗಯ್ಯ.
ಬೊಮ್ಮಲಿಂಗಯ್ಯನವರು ಕೂಡ ಕೆಲವು ದಿವಸ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಿದ್ದಾರೆ. ಅವ್ರು ಇವತ್ತಿಲ್ಲ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ನಾವು ತಮ್ಮೆಲ್ಲರ ಮೂಲಕ ಈ ಮೂಲಕ ಕೋರ್ತಾ ಇದ್ದೀವಿ. ಹಾಗೆ ನಂತರ ಸಂಜಯ್ ಮೂರ್ತಿ ಅವರು ಕೆಲಸ ಮಾಡಿದ್ದಾರೆ. ಈಗ ಅನೇಕರು ಈ ರೀತಿಯಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಬಂದಿದ್ದೇವೆ. ಅದರಲ್ಲಿ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಗಳು ಅಂತ ಮಾಡಿಕೊಂಡು ಕೂಡ ನಾವು ಹೋರಾಟ ಸಮಯದಲ್ಲಿ ಬೇರೆ ಬೇರೆ ಸಂಘಟನೆಗಳನ್ನು ಮಾಡಿಕೊಂಡು ಇದು ಮಾಡಿದ್ದೀವಿ. ಈಗ ನಮ್ಮ ಮುಂದಿನ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಒಂದು ಯೋಜನೆ ಕಾಲಕ್ಕೆ ಸರಿಯಾಗಿ ಮುಗಿದಿದ್ರೆ ನಾವು ಇಷ್ಟೊತ್ತಿಗೆ ರೈಲಿನಲ್ಲಿ ಓಡಾಡಬೇಕಾಗಿತ್ತು. 2017ನೇ ಇಸ್ವಿಗೆ ನಾವು ರೈಲಿನಲ್ಲಿ ಓಡಾಡಬೇಕಾಗಿತ್ತು. ಆದರೆ ನಮ್ಮ ಕಾರ್ಯ ವಿಳಂಬ, ಸರ್ಕಾರದಿಂದ ಕಾರ್ಯ ವಿಳಂಬ ಆಗಿದೆ, ಭೂ ಸ್ವಾಧೀನ ವಿಳಂಬ ಆಗಿರೋದ್ರ ಪ್ರಯುಕ್ತ ನಾವು ಇಷ್ಟೊಂದು ಇದು ಮಾಡಬೇಕಾಗಿದೆ. ಅದೇ ನಮ್ಮ ಪಾವಗಡ ಇದರಲ್ಲಿ ಆಂಧ್ರದವರು ತುಮಕೂರು ದಾವಣಗೆರೆ ರೈಲು ಮಾರ್ಗ ಏಕಕಾಲದಲ್ಲಿ ಮಂಜೂರಾಗಿದ್ರು ಕೂಡ ಮಂಜೂರಾಗಿದೆ. ಅವರು ಅವಾಗಲೇ ಮಾಡಿ ಈಗಾಗ್ಲೇನೆ 5-6 ವರ್ಷಕ್ಕಿಂತ ಮುಂಚೆನೆ ಅವರು ಕಂಪ್ಲೀಟ್ ಮಾಡಿದ್ದಾರೆ. ನಮ್ಮ ಗಡಿವರೆಗೆ ತಂದು ನಿಲ್ಸಿದ್ದಾರೆ, ನಮ್ಮ ಗಡಿವರೆಗೆ ತಂದು ನಿಲ್ಸಿದ್ದಾರೆ. ತುಮಕೂರು ದಾವಣಗೆರೆ ರೈಲು ಮಾರ್ಗವನ್ನ ಅಲ್ಲಿ ತಂದಿದ್ದಾರೆ ಆಂಧ್ರದವರು. ನಮ್ಮರಿಗೆ ಆ ಒಂದು ಉತ್ಸಾಹ ಬರಲಿಲ್ಲ. ಅದರಿಂದ ನಾವು ಅನೇಕ ಹೋರಾಟಗಳನ್ನು ಮಾಡಬೇಕಾಗಿ ಬಂತು. ಸಾಹೇಬರು ಹೇಳ್ದಂಗೆ ಈಗ 9ನೇ ಇಸ್ವಿಯಿಂದಲೂ ಕೂಡ ನಮ್ಮ ಹೋರಾಟವನ್ನ ತ್ವರಿತಗೊಳಿಸಿದ್ವಿ. 2010ರಲ್ಲಿ ನಮಗೆ ಮಂಜೂರಾಯಿತು. ಆವಾಗ ದೀದಿ ಅಂತ ಇದ್ರು, ಈಗೇನು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಇದ್ದಾರೆ, ಅವರು ರೈಲ್ವೆ ಮಂತ್ರಿ ಆಗಿದ್ರು ಅವರು ಅವಾಗ. ಆ ಒಂದು ಅವರು ಮತ್ತೆ ಮುನಿಯಪ್ಪ ಅವರು ಸ್ವಲ್ಪ ದಿವಸ ಇದ್ರು. ನಾವು ಈಗ ಈ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಅವರು ಒಂದು ಸ್ವಲ್ಪ ದಿವಸ ನಮ್ಮ ರೈಲ್ವೆ ಹೋರಾಟ ಸಮಿತಿ ರೈಲ್ವೆ ಇದರಲ್ಲಿ ರೈಲ್ವೆ ಮಂತ್ರಿಯಾಗಿ ಮುಂದುವರೆದಿದ್ರು. ಆಗ ಆ ಸಂದರ್ಭದಲ್ಲಿ ಇಲ್ಲಿ ಯಡಿಯೂರಪ್ಪನವರು ಈ ಒಂದು ಮುಖ್ಯಮಂತ್ರಿಯಾಗಿದ್ದಂತಹ ಸನ್ನಿವೇಶದಲ್ಲಿ ನಾವು ಅವರನ್ನ ಭೇಟಿ, ಒಂದು ನಿಯೋಗ ಭೇಟಿ ಮಾಡಿದ್ವಿ. ನಮ್ಮ ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಿರಿಯೂರು, ಶಿರಾ ಈ ಮಾರ್ಗದಲ್ಲಿ ಬರ್ತಕ್ಕಂತಹ ಎಲ್ಲರೂ ಕೂಡ ಒಂದು ನಿಯೋಗ ಒಂದ್ ಎರಡು ಮೂರು ಬಸ್ ಮಾಡ್ಕೊಂಡೋಗಿ ನಾವು ಅವ್ರನ್ನ ಭೇಟಿ ಮಾಡಿದಾಗ ಮನವಿಯನ್ನು ಕೊಟ್ವಿ ನಾವು. ನೋಡಿ, ನಾನು ಈಗಲೇ ತಗೊಂಡು ಹೋಗ್ತೀನಿ, ಕರೆಕ್ಟ್ ಟೈಮಿಗೆ ನೀವು ಕೊಟ್ಟಿದ್ದೀರಿ ಈಗ ಅಂತ ಹೇಳಿ. ಅವರು 50-50 ಅಂದ್ರೆ ಭೂಮಿನೂ ಕೂಡ ಕರ್ನಾಟಕ ಗೌರ್ಮೆಂಟೇ ಕೊಡಬೇಕು, ಮತ್ತೆ ಖರ್ಚನ್ನು ಕೂಡ 50-50% ಅನ್ನ ನೀವು ಭರಿಸ್ಬೇಕು ಅನ್ನೋ ಆಧಾರದ ಮೇಲೆ ನಮಗೆ ಮಂಜೂರಾತಿಯನ್ನು ಮಾಡಿದ್ರು. ಆ ಸನ್ನಿವೇಶದಲ್ಲಿ ನಮಗೆ ಯಡಿಯೂರಪ್ಪನವರು ಸಹಕಾರ ಕೊಟ್ಟಿದ್ದಾರೆ, ಇಲ್ಲ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರು ಬೆಂಗಳೂರಿಗೆ ತಗೊಂಡೋಗಿ ಇದು ಮಾಡಿದ್ರು, ಇದು ಡೆಲ್ಲಿಯವರೆಗೆ. ಅನಂತರದಲ್ಲಿ ನಾವು ಮತ್ತೆ ನಮ್ಮ ಇವರು ನಮ್ಮ ರಾಧಾಕೃಷ್ಣರವರು ಮತ್ತೆ ಒಂದು ನಿಯೋಗ ಹೋದ್ವಿ ನಮ್ಮಲ್ಲಿ. ಮಲ್ಲಯ್ಯ ಅಂತ ಹೇಳಿ ಇವತ್ತು ಅವರಿಲ್ಲ. ಇನ್ನೂ ಕೆಲವು ಬೇರೆ ಬೇರೆಯವರೆಲ್ಲ ಸೇರ್ಕೊಂಡು ನಿಯೋಗನ ಡೆಲ್ಲಿಗೆ ಹೋಗಿ ನಮ್ಮ ಮನವಿಯನ್ನ ಕೊಟ್ಟು ಅವೆಲ್ಲನೂ ಕೂಡ ಅವತ್ತು ಒಂದು ಸಣ್ಣದೊಂದು ಕ್ಯಾಲೆಂಡರ್ನು ಕೂಡ ಒಂದು ಬಂದ ಮೇಲೆ ನಾವು ಮಾಡಿಸಿ ಎಲ್ಲ ಇದು ಮಾಡಿದ್ವಿ. ಅದು ದೊಡ್ಡ ಹೋರಾಟ ಹಾಗೆ ಅದು ಆಯ್ತು. 2010ರಲ್ಲಿ ಮಂಜೂರಾಯ್ತು. ಭೂ ಸ್ವಾಧೀನ ಪ್ರಕ್ರಿಯೆ ತಡ ಆಯಿತು. ಮತ್ತೆ ಅದಕ್ಕೆ ಹೋರಾಟಗಳು ಮಾಡಿದ್ವಿ. ಅಲ್ಲಿ ಏನು ಸಂಸದರು ಜನಾರ್ದನ ಸ್ವಾಮಿ ಇರ್ಬೋದು, ಅಥವಾ ನಮ್ಮ ತುಮಕೂರಲ್ಲಿ ಗೌಡ್ರು, ಎಂತರು?
ಅಲ್ಲ, ಅಲ್ಲ, ಇವರು ಮುದ್ದಹನುಮೇಗೌಡ.
ಅವ್ರು ಮುದ್ದಹನುಮೇಗೌಡರು ಇದ್ರು. ಮತ್ತೆ ಚಿತ್ರದುರ್ಗದಲ್ಲಿ ಮತ್ತೆ ಬೇರೆ ಸಂಸದರು ಕೂಡ ಬಂದ್ರು. ಅವರು ತಾಲ್ಲೂಕು ಆಫೀಸ್ ಮುಂದೆ ಎಲ್ಲ ಸಂಘಟನೆಗಳು ಕೂಡ ಒಂದೊಂದು ದಿವಸ ಕೂತ್ಕೊಂಡು ಧರಣಿಯನ್ನು ಮಾಡಿರ್ತಕ್ಕಂಥದ್ದು ಇದೆ. ಇತಿಹಾಸ ದೊಡ್ಡದಾಗಿದೆ, ಅದನ್ನ ಹೇಳಿದ್ರೆ ಅದು ಹೇಳೋದು ಬೇಡ. ಈಗ ಅದಾಯ್ತು, ಅದು ನಿಮ್ಗೆ ಇತಿಹಾಸ ಗೊತ್ತಾಗಿದೆ. ನಮ್ಗೆ ಇಲ್ಲಿ ಮುಂದೆ ಏನಾಗಬೇಕಾಗಿದೆ ಅಂದ್ರೆ ಈಗಲೇ ಲೇಟ್ ಆಗಿದೆ, ಇನ್ನು ತ್ವರಿತವಾಗಿ ಕಾಮಗಾರಿ ಪ್ರಾರಂಭ ಮಾಡಬೇಕು ಅಂತೇಳಿ ಸರ್ಕಾರವನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ ನಾವು. ಈ ಒಂದು ಭೂ ಸ್ವಾಧೀನ ಪ್ರಕ್ರಿಯೆ ತಡವಾಗಿ ಆದರೂ ಕೂಡ ಆಗಿದೆ, ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆಯನ್ನು ಹೇಳ್ತೇವೆ. ತುಂಬಾ ಲೇಟ್ ಆಯ್ತಲ್ಲ, ಅದರಿಂದ ಈಗ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ಈಗ ಬಂದಿರತಕ್ಕಂತಹ ಸೋಮಣ್ಣವ್ರಿಗೂ ಕೂಡ ಮನವಿ ಕೊಟ್ವಿ. ಹೊಸ ಸಮಿತಿಯಿಂದ ಮನವಿಯನ್ನ ತುಮಕೂರಲ್ಲಿ ನಾವು ಕೊಟ್ಟಾಗ ಅವರು ನಾವು ಸೀರಿಯಸ್ ಆಗಿ ತಗೊಳ್ತೀವಿ ಅಂತ ಹೇಳಿ ತಗೊಂಡಿದ್ದಾರೆ. ಸ್ವಲ್ಪ ಮಟ್ಟಿಗೆ ತ್ವರಿತವಾಗಿ ಮಾಡ್ತಾ ಇದ್ದಾರೆ ಅವರು. ಸೋಮಣ್ಣರು ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ. ನಾವು ಇಷ್ಟರಲ್ಲೇ ಮುಂದಿನ ಒಂದು ಕಾರ್ಯ ಯೋಜನೆಯನ್ನ ನಾವು ರೂಪುರೇಷೆಗಳ ನಿರ್ಧಾರ ಮಾಡ್ತಾ ಇದ್ದೀವಿ. ಇದು ತ್ವರಿತವಾಗಿ ಆಗಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಮತ್ತಷ್ಟು ಒತ್ತಡ ತರೋದ್ರ ಜೊತೆಗೆ ನಾವು ಈ ಭಾಗದಲ್ಲಿ ಈ ಒಂದು ದಶಮಾನೋತ್ಸವವನ್ನು ಆಚರಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸಲುವಾಗಿ ನಾವು ಒಂದು ಜನರಲ್ ಬಾಡಿ, ಸಾರ್ವಜನಿಕ ಇದು ಸರ್ವ ಸದಸ್ಯರ ಸಭೆಯನ್ನು ಕೂಡ ಇಷ್ಟರಲ್ಲೇ ನಾವು ಕರೆದು, ನಾವು ಇನ್ನೊಂದು ತಿಂಗಳಲ್ಲಿಗೆ ಸರ್ವ ಸದಸ್ಯರ ಸಭೆ ಕರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡು ಅದನ್ನು ಕರೆದು ಮತ್ತೆ ಒಂದು ದೊಡ್ಡ ದಶಮಾನೋತ್ಸವ ಮಾಡಬೇಕು. ಅದಕ್ಕೆ ನಮ್ಮ ಈಗ ಹಾಲಿ ಇರ್ತಕ್ಕಂತಹ ರೈಲ್ವೆ ಮಿನಿಸ್ಟರ್ನ ಮತ್ತೆ ಇಲ್ಲಿರ್ತಕ್ಕಂತಹ ನಮ್ಮ ಶಿರಾ MLA ಮತ್ತೆ ಇತರ ಜನಪ್ರತಿನಿಧಿಗಳೇನಿದ್ದಾರೆ ಅವ್ರನ್ನೆಲ್ಲಾನು ಕರೆಸಿ ನಾವು ಒಂದು ಕಾರ್ಯಕ್ರಮನ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಸಹಕಾರ ಇರಲಿ ಅಂತ ಹೇಳಿ ಕೇಳ್ತಾ, ಮತ್ತೆ ಇನ್ನೂ ಹೆಚ್ಚಿನ ವಿಷಯ ನೀವೇನಾದ್ರು ಪತ್ರಿಕೆ ಕೇಳಂಗಿದ್ರೆ ಕೇಳ್ಬೋದು. ನಾವು ಬಹಳಷ್ಟು ಹೋರಾಟಗಳು ಈ ಬಗ್ಗೆ ನಡೆದಿದೆ. ನಮ್ಮ ಶಿರಾ ತಾಲೂಕಿನ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನಾವೆಲ್ಲ ಹಳ್ಳಿಹಳ್ಳಿನಲ್ಲಿ ಹೋಗಿ ಕರಪತ್ರಗಳು ತೋರಿಸಿದ್ರು ಇವರು. ಅಲ್ಲಿ ಭೂಮಿಯನ್ನ ಕೊಡ್ತಕ್ಕಂಥವ್ರನ್ನು ಕೂಡ ನಾವು ಕನ್ವಿನ್ಸ್ ಮಾಡಿ ಇವ್ರಿಗೆಲ್ಲರೂ ಕೂಡ ಭೂಮಿಯನ್ನು ಕೊಡಿ, ನಿಮ್ಗೆ ಸಾಕಷ್ಟು ಪ್ರಮಾಣದಲ್ಲಿ ರೆಮ್ಯುನರೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳಿ ಹೇಳೋದ್ರ ಮೂಲಕ ಅವ್ರನ್ನ ಒಪ್ಪಿಸಿ ಕಳ್ಳಮೇಳದಲ್ಲಿ ಮೀಟಿಂಗ್ ಮಾಡಿದ್ದೀವಿ, ತಾವರೆಕೆರೆಯಲ್ಲಿ ಮಾಡಿದ್ದೀವಿ, ದೊಡ್ಡಾಲ್ಮರ ಮಾಡಿದ್ದೀವಿ. ಈಗ ಮತ್ತೆ ಅಲ್ಲಿಂದ ಮುಂದಕ್ಕೆ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಏನು ಸಾಲಹಳ್ಳಿಗಳು ಬರ್ತದೆ, ಯಾರು ಯಾವ ಸರ್ವೆ ನಂಬರ್ ಬರ್ತದೆ, ಅವ್ರನ್ನೆಲ್ಲರೂ ಕೂಡ ಕಾಂಟ್ಯಾಕ್ಟ್ ಮಾಡ್ತಕ್ಕಂತಹ ಕೆಲಸ ಮಾಡಿ ಅವ್ರು ಒಪ್ಕೊಂಡು ಇವತ್ತು ಭೂಮಿಯನ್ನು ಕೊಟ್ಟಿದ್ದಾರೆ. ರೈತರಿಗೂ ಕೂಡ ನಾವು ವಂದನೆ ಮತ್ತು ಅಭಿನಂದನೆಗಳನ್ನು ನಾವು ಹೇಳ್ತಾ ಇದ್ದೇವೆ. ಈಗ ಮತ್ತೆ ಇನ್ನು ಮುಖ್ಯವಾಗಿ ನಮಗೆ ಎಲ್ಲ ಕೂಡ ನಾವು ಪ್ರಚಾರ ಕೊಟ್ಟಂಥವ್ರು ನೀವುಗಳು ಕೂಡ. ಅವತ್ತು ನಮ್ಮ ಹೋರಾಟದಲ್ಲಿ ಹೋರಾಟ ಯಶಸ್ವಿ ಆಗೋದಕ್ಕೆ ನಂಜಾವಧೂತ ಸ್ವಾಮೀಜಿಗಳು ಕೂಡ ಅವತ್ತು ಭಾಗವಹಿಸಿದ್ರು ಪಾದಯಾತ್ರೆಯಲ್ಲಿ. ಸುಮಾರು 199 ಕಿಲೋಮೀಟರ್ ಪಾಯಿಂಟ್ 9, ಒಂದು ಪಾಯಿಂಟ್ ಕಡಿಮೆ ನಮಗೆ 200 ಕಿಲೋಮೀಟರ್ ನಮಗೆ ರೈಲು ಮಾರ್ಗ ನಿರ್ಮಾಣ ಆಗಬೇಕಾಗಿದೆ. ಅದು ಒಂದು 2-3 ಕಿಲೋಮೀಟರ್ ಹೆಚ್ಚು ಕಡಿಮೆ ಆಗ್ಬೋದು. ಯಾಕೆಂದ್ರೆ ನೇರ ಮಾಡ್ಕೊಳ್ತಕ್ಕಂಥ ಸನ್ನಿವೇಶದಲ್ಲಿ 199 ಕಿಲೋಮೀಟರ್ ಅಂತೂ ಡಿಸ್ಟೆನ್ಸ್ ಆಗ್ತದೆ. ಈಗ ಹತ್ರ ಪಡಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಮುಗ್ದಿದೆ. ಈ ಭೂಮಿಯನ್ನ ಅಕ್ವಿಷನ್ ಮಾಡ್ಕೊಳ್ತಕ್ಕಂತಹ ಕಾರ್ಯ ಮುಗ್ದಿದೆ. ಆ ಕಾಮಗಾರಿ ಪ್ರಾರಂಭ ಮಾಡಬೇಕಾಗಿದೆ. ಈಗಾಗಲೇ ಕಾಮಗಾರಿ ಪ್ರಾರಂಭ ಮಾಡಿದ್ದಾರೆ. ರೈಲ್ವೆ ಹಳಿನೂ ಕೂಡ ಒಂದು 4-5 ಕಿಲೋಮೀಟರ್ ರೈಲ್ವೆ ಹಳಿನೂ ಕೂಡ ಹಾಕಿದ್ದಾರೆ. ಈಗಾಗಲೇ ಶಿವಮೊಗ್ಗ ರೋಡಲ್ಲಿ ಮತ್ತೆ ನಮ್ಮ NH 4 ಏನ್ ಬರುತ್ತೆ, ನಾವು ಊರ್ಕೆರೆಯಿಂದ ಮುಂದಕ್ಕೆ ಇಟ್ಕೆ ಫ್ಯಾಕ್ಟ್ರಿ ಬರುತ್ತಲ್ಲ, ಆ ಭಾಗದಲ್ಲಿ ರೈಲು ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ಈಗಾಗಲೇ ರೈಲ್ವೆ ಕಂಬಿನೂ ಕೂಡ ಹಾಕಿದ್ದಾರೆ. ತಿಮ್ಮರಾಜನಹಳ್ಳಿವರೆಗೆ ನಮ್ಮ ಈ ಕಾಮಗಾರಿ ನಡ್ಕೊಂಡ್ ಬಂದಿದೆ. ಇನ್ನು ಮುಂದಕ್ಕೆ ಪಾಸ್ ಆಗ್ತದೆ. ಕಲ್ವರ್ಟ್ಸ್ ಅಂತೆ, ಬ್ರಿಡ್ಜ್ ಅಂತೆ, ಅದು ಎಲ್ಲ ಅಂಡರ್ ಪಾಸು, ಕೆಲವರು ಮೇಲ್ಗಡೆಯಲ್ಲಿ ಈ ತರ ಎಲ್ಲಾನು ಕೂಡ ಕೆಲಸ ಫಾಸ್ಟ್ ಆಗಿ ಆಗ್ತಾ ಇದೆ. ಇತ್ತಿನ ಹಣಕ್ಕೂ ಕೂಡ ಏನು ಕೊರತೆನೇ ಇಲ್ಲ. ಈಗ ಸಾಹೇಬ್ ಹೇಳ್ದಂಗೆ ಗಣಿ ಬಾಧಿತ ಪ್ರದೇಶ ಅಕ್ರಮ ಗಣಿಗಾರಿಕೆ ಮಾಡೋದ್ರಿಂದ ಲಾಭ ಏನ್ ಬಂದಿತ್ತು, ಜನಾರ್ದನ ಸ್ವಾಮಿ ಅವನ ಈ ಬಳ್ಳಾರದಲ್ಲಿ ಒಬ್ಬ ಗಣಿ ದಣಿ ಇದ್ನಲ್ಲ, ಆ ಒಂದು ಇದರಲ್ಲಿ ಹಣ ನಮಗೆ ಸಾಕಷ್ಟು ಸರ್ಕಾರಕ್ಕೆ ಬಂದಿದೆ. ಆ ಹಣನ ಉಪಯೋಗಿಸ್ಕೊಂಡಾದ್ರೂ ನಾವು ಈ ರೈಲ್ವೆ ಯೋಜನೆಯನ್ನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ನಾವು ಸರ್ಕಾರದ ಮೇಲೆ ಒತ್ತಡ ತಂದಾಗ ಅದನ್ನು ಒಪ್ಕೊಂಡ್ರು. ನಮ್ಮ MLAನು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು, ಜಯಚಂದ್ರ ಸಾಹೇಬರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು. ನಾವು ಹೌದೌದು, ಇವರು ನಾವು ತುಮಕೂರಲ್ಲಿ ಕೂಡ ಭೇಟಿ ಮಾಡಿದ್ದಂತ ಸನ್ನಿವೇಶದಲ್ಲಿ ಹೀಗಾಗಿ ಒಂದು ಹಂತವನ್ನು ತಲುಪಿದ್ದೇವೆ, ತಲುಪಿಲ್ಲ ಅಂತ ಅಲ್ಲ. ಈಗ ತ್ವರಿತವಾಗಿ ಕಾಮಗಾರಿನ ಇನ್ನೊಂದಷ್ಟು ಚುರುಕುಗೊಳಿಸಬೇಕು. ಎಲ್ಲ ಮೂರು ಜಿಲ್ಲೆಗಳಲ್ಲಿ ಕಾಮಗಾರಿನ ಪ್ರಾರಂಭ ಮಾಡಬೇಕು. ಈಗ ನಮ್ಮಲ್ಲಿ ಮಾಡಿದ್ದಾರೆ, ದುರ್ಗದ ದಾವಣಗೆರೆಯಲ್ಲೂ ಕೂಡ ಮಾಡಿದ್ದಾರೆ. ನಾವು ಸ್ವತಃ ಹೋಗಿ ನೋಡಿಲ್ಲ, ಬಟ್ ನಮ್ಮಲ್ಲಿ ಮಾಡಿರೋದನ್ನ ನಾವು ನೋಡ್ಕೊಂಡ್ ಬಂದಿದ್ದೇವೆ. ಇನ್ನು ತ್ವರಿತವಾಗಿ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಸರ್ಕಾರವನ್ನು ಒತ್ತಾಯಿಸ್ತೇವೆ. ಮತ್ತೆ ಕೀ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ನಾವು ಸರ್ವ ಸದಸ್ಯರ ಸಭೆಯನ್ನು ಮಾಡ್ತೀವಿ, ಮತ್ತೆ ದಶಮಾನೋತ್ಸವವನ್ನು ಆಚರಿಸ್ತೇವೆ. ಮತ್ತೆ ಇದಕ್ಕೆ ಮುಖ್ಯವಾಗಿ ನಮ್ಮ ರೈಲ್ವೆ ಮಂತ್ರಿಗಳನ್ನ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳನ್ನ ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದ್ರ ಮೂಲಕ ನಾವು ಸಾರ್ವಜನಿಕರ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತರತಕ್ಕಂತಹ ಕೆಲಸವನ್ನ ನಾವು ತ್ವರಿತವಾಗಿ ಮಾಡ್ತಾ ಇದ್ದೇವೆ. ಈ ಒಂದು ಸಂದೇಶವನ್ನ ತಮ್ಮ ಮೂಲಕನ ಸರ್ಕಾರಕ್ಕೆ ಹೋಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ, ಈ ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, ವಂದನೆ ಮತ್ತು ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಶಿರಾ ತಾಲೂಕು ರೈಲ್ವೆ ಯೋಜನಾ ಪ್ರೋತ್ಸಾಹ ಸಮಿತಿ ಅವರಿಂದ ಒಂದು ಪತ್ರಿಕಾಗೋಷ್ಠಿಯನ್ನ ನಾವಿಲ್ಲಿ ಕರೆದಿದ್ದೇವೆ. ಇದರ ಉದ್ದೇಶ ಏನಂದ್ರೆ, ಈ ಒಂದು ಸಮಿತಿಯ ಅಸ್ತಿತ್ವದಲ್ಲಿ ಇದ್ದು ಏನ್ ಮಾಡ್ತಾ ಇದೆ ಅಂತ ಹೇಳಿ ಪಬ್ಲಿಕ್ಸ್ಗಾಗ್ಲಿ ಬೇರೆ ನಮಗಳು ಬಿಟ್ಟರೆ ಬೇರೆ ಯಾರಿಗೂ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ. ಅದರಿಂದ ಇವತ್ತು ಏನು ಯಾವ ಮಟ್ಟದಲ್ಲಿ ಈಗ ಒಂದು ದಾವಣಗೆರೆ ತುಮಕೂರು ಮಾರ್ಗ, ರೈಲು ಮಾರ್ಗ ಪ್ರಗತಿಯಲ್ಲಿದೆ ಅನ್ನೋದನ್ನ ನಾವು ಇತ್ತೀಚೆಗೆ ಎಲ್ಲ ಆ ಒಂದು ಸ್ಥಳ ವೀಕ್ಷಣೆ ಮಾಡಿ ಆ ಒಂದು ಇದನ್ನ ನೋಡ್ಬಿಟ್ಟು, ಸೊ ಪಬ್ಲಿಕ್ಸ್ಗೆ ಅಟ್ಲೀಸ್ಟ್ ಗೊತ್ತಾಗ್ಬೇಕು ಏನಾಗ್ತಾ ಇದೆ, ಕೆಲಸ ಎಲ್ಲಿ ನಡೀತಾ ಇದೆ, ಇಲ್ಲ ಅದು ಏನಾದ್ರು ಹಾಗೆ ಆಮೇಲೆ ಗತಿಯಲ್ಲಿ ನಿಂತೋಗ್ಬಿಟ್ಟಿದ್ಯಾ ಅಂತ. ಅದು ಗೊತ್ತಿಲ್ಲದೆ ಇರೋದ್ರಿಂದ ಇವತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ನಮ್ಮ ಜನಗಳಿಗೆ ಒಂದು ಸಂದೇಶ ಹೋಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ತಾವುಗಳೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಪ್ರೋತ್ಸಾಹ ಮಾಡಿ ಇದನ್ನು ಯಶಸ್ವಿಯಾಗಿ ನಡೆಯುವಂತೆ ನೀವು ಮಾಡಿಕೊಡ್ಬೇಕು. ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಸಮಿತಿಯ ಪರಿಚಯ ಮತ್ತು ಸಮಿತಿಯ ಸದಸ್ಯರ ಪರಿಚಯ ಹಾಗೂ ಸ್ವಾಗತ ಶ್ರೀ ಮೊಹಮ್ಮದ್ ಜಿಯಾವುಲ್ಲಾ, ಪ್ರಧಾನ ಕಾರ್ಯದರ್ಶಿಯವರು, ಶಿರಾ ತಾಲೂಕು ರೈಲ್ವೆ ಯೋಜನಾ ಪ್ರೋತ್ಸಾಹ ಸಮಿತಿ.